ಮೊದಲಿಂದ ನನಗೆ ಎಲ್ಲ ಮೀಡಿಯಾದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಇಲ್ಲಿ ಬಂದಿದ್ದಕ್ಕೆ ಶ್ರೀ ಮುರಿಲಿ ಸರ್ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ಇಲ್ಲಿ ನೋಡೋದಕ್ಕೆ ಫಸ್ಟ್ ಆಫ್ ಆಲ್ ಇದು ನನ್ನ ಕೂಡ ಫಸ್ಟ್ ತುಳು ಸಿನಿಮಾ ಐ ಥಿಂಕ್ ಸ್ಟಾರ್ಟ್ ಮಾಡಿದ್ದಕ್ಕಿಂತ ಮುಂಚೆ ನನ್ನ ಅಪ್ಪಗೆ ಯಾವ ಯಾವಾಗಲೂ ಒಂದು ಕನಸಿತ್ತು ನಾನು ತುಳು ಸಿನಿಮಾ ಮಾಡಬೇಕು ಅಂತ ಬಟ್ ಒಂದು ಒಳ್ಳೆ ಲಾಂಚ್ ಆಗಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು ಅವ್ರಿಗೂ ನನ್ನ ಜೊತೆ ಇಲ್ಲ ಬಟ್ ಐ ಡೆಡಿಕೇಟ್ ಜೈ ಟು ಮೈ ಫಾದರ್ ಫಸ್ಟ್ ಆಫ್ ಆಲ್ ಸೊ ಅವರಿಲ್ಲ ಬಟ್ ಏನೋ ಕೋಇನ್ಸಿಡೆಂಟ್ಲಿ ಅಮ್ಮ ಇಲ್ಲಿದ್ರು ಸೊ ಬರಲೇಬೇಕು ಅಂತ ಅವ್ರನ್ನ ಕರ್ಕೊಂಡು ಬಂದಿದ್ದೀನಿ ಆ್ಯಂಡ್ ನಿನ್ನೆ ಅಪ್ಪ ತಿರ್ಕೊಂಡು ಎರಡು ವರ್ಷ ಆಗಿದ್ದು ಬಟ್ ಟುಡೇ ಐ ಆಮ್ ಹ್ಯೂರ್ ಐ ಆಮ್ ವೆರಿ ಹ್ಯಾಪಿ ನಂಗೆ ಸಖತ್ ಖುಷಿ ಆಗ್ತಿದೆ ಬಿಕಾಸ್ ಐ ಥಿಂಕ್ ನಮ್ಮ ಅಪ್ಪಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಏನೂ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನನಗೆ ಇದು ಒಂದು ಐ ಥಿಂಕ್ ಸಾಕ್ಷಿ ಅಂತ ಅನಿಸುತ್ತೆ ಆ್ಯಂಡ್ ಜೈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಡೆಫಿನೆಟ್ಲಿ ನನ್ನ ಮಾತೃಭಾಷೆ ತುಳು ಸೊ ತುಂಬ ಹನ್ ಹನ್ನೆರಡು ಹದಿಮೂರು ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿ ಬಂದು ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ಲರೂ ಕೇಳ್ತಾಯಿದ್ರು ಬಟ್ ಒಂದು ಒಳ್ಳೆ ಟೀಮ್ ಸಿಗಬೇಕು ಒಳ್ಳೆ ಸಬ್ಜೆಕ್ಟ್ ಸಿಗಬೇಕು ಅಂತ ನಾನು ತುಂಬಾ ಇದ್ದೆ ಥ್ಯಾಂಕ್ ಯು ಸೋ ಮಚ್ ರೂಪೇಶ್ ನನಗೆ ಒಂದು ಅಪರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ ಆ್ಯಂಡ್ ಈ ಸಿನಿಮಾದ ಬಗ್ಗೆ ತುಂಬ ಹೇಳೋದಕ್ಕೆ ಇವಾಗ ನನಗೆ ಬೇಡ ಯಾಕಂದರೆ ಟೀಸರ್ ಇನ್ನು ಇವತ್ತು ಲಾಂಚ್ ಆಗ್ತಿದೆ ಆ್ಯಂಡ್ ಟ್ರೇಲರ್ ಸಾಂಗ್ಸ್ ಎಲ್ಲ ಅದು ತುಂಬಾ ಚೆನ್ನಾಗಿ ಬಂದಿದೆ ಫಾರ್ ಶೋರ್ ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದರೆ ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ ಅದು ಇನ್ನೂ ಖುಷಿ ಯಾಕಂದ್ರೆ ತುಂಬಾ ಜನ ನನಗೆ ಇನ್ಫ್ಯಾಕ್ಟ್ ಅಲ್ಲಿ ಆಮೇಲೆ ತುಂಬ ಕಡೆಯಲ್ಲಿ ಜೈ ಸಿನಿಮಾದ್ ಬಗ್ಗೆ ಕೇಳಿದ್ರು ಕನ್ನಡದಲ್ಲಿ ಬರುತ್ತಾ ಪ್ಲೀಸ್ ಹೇಳಿ ಅಂತ ಸೊ ಎರಡು ಲ್ಯಾಂಗ್ವೇಜಲ್ಲಿ ಬರ್ತಿದೆ ಆ್ಯಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬ ಏನು ಹೇಳ್ತಾರೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ ಸೊ ಸಟಲ್ ಆಗಿ ಪಾಸಿಟಿವ್ ಆಗಿರುವಂತಹ ಕ್ಯಾರೆಕ್ಟರ್ ಆ್ಯಂಡ್ ತುಂಬ ಖುಷಿ ಆಗ ಆಗಿದೆ ಡಿ ಟೀಮ್ ಜೊತೆ ವರ್ಕ್ ಮಾಡಿ ಪೂರ ಕುಡ್ಲಾಟಿಗೆಲ್ಲ ಫಸ್ಟ್ ಟೈಮ್ ಹೆಂಗ್ ಒಂದು ಕೆಲಸ ಮಾಡ್ತಾರೆ ತಿಕ್ದಿನೇ ಮಸ್ತ್ ಖುಷಿ ಅಂಡ್ ಸ್ಟಾರ್ಟಿಂಗ್ ಫ್ರಮ್ ದಿ ಓ ಪಿ ಸರ್ ಅವಡ್ ಅದನ್ನ ರಾಹುಲ್ ಎಡಿಟರ್ ಅವ್ಡು ಮ್ಯೂಸಿಕ್ ಲಾಯ್ ಪೂರೆಲ್ಲ ಅದೇ ಇವೆನ್ ವೆರಿ ಗುಡ್ ಔಟ್ಪುಟ್ ಪಾನೋಲಿ ಆ್ಯಂಡ್ ದ ಎಂಟೈರ್ ಟೀಮ್ ಡೈರೆಕ್ಷನ್ ಟೀಮ್ ಪತ್ತಿನ ಪೂರೈಲ್ಲ ಅದೇ ಆಲ್ ವರ್ಕ್ ರಿಯಲಿ ಹಾರ್ಡ್ ಮುರಳಿ ಸರ್ ಇವತ್ತಿನ ಸೆಂಟರ್ ಆಫ್ ಅಟ್ರಾಕ್ಷನ್ ಅವರು ಎಷ್ಟು ಸ್ಟೇಜ್ ಅಲ್ಲಿ ಇರ್ತಾರೆ ಅಷ್ಟು ಖುಷಿ ನಮ್ಗೆ ಸುರುಕಾದ್ ತುಳು ಸಿನಿಮಾ ಮುಖ್ಯ ಅಂದ್ಕೊಂಡು ಅಂತ ನಮ್ಮ ಮಾತ್ರೆಗಳು ನಮಸ್ಕಾರ ಸೊ ತುಳು ಸಿನಿಮಾ ಅಂಡ್ ನಮ್ಮ ಬ್ಯಾಂಗ್ಳೂರ್ ಮೀರಿ ಹೊಂದ್ರ ಸ್ವಲ್ಪ ಕನ್ನಡ ಅರ್ಥ ಅರ್ಥ ಹೊರ ಕನ್ನಡ ಬರ್ತಿರುವ ಸೊ ಎಲ್ಲರತ್ರ ಹೇಳ್ಕೊಳಂಥದ್ದೇನೋ ಅಂದ್ರೆ ಯಾರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ ಅದು ಒಂದು ಕಾಮನ್ ಪ್ರೊಸೀಜರ್ ಆಗ್ಬಿಟ್ಟಿದೆ ಅವ್ರಿದ್ದಾರೆ ಇವ್ರು ಇದಾರೆ ಥ್ಯಾಂಕ್ಸ್ ಹೇಳೋದಿಲ್ಲ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳೋದು ಸಿನಿಮಾ ಆದ್ಮೇಲೆ ಹಿಟ್ ಆದ್ಮೇಲೆ ಹೇಳೋದು ಸೊ ಅಲ್ಲಿ ತನಕ ನಾನು ಕೆಲಸ ಮುಗ್ದಿಲ್ಲ ಸೊ ನನ್ನ ಮೂರನೇ ಡಿರೆಕ್ಟೋರ್ ಇದು ಮೊದಲು ಗಿರಿಗಿಟ್ ಅಂತ ಮಾಡಿದ್ದ ಅದು ಇನ್ನೂರು ದಿನ ಹೊಡೆದು ಸ್ಟಿಲ್ ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಆಗಿದೆ ಅದು ಅದಾದ್ಮ್ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ ಅದು ಹಂಡ್ರೆಡ್ ಡೇಸ್ ಹೊರತು ಅಂಡ್ ನಾನು ಬಿಗ್ ಬಾಸ್ ಅಲ್ಲಿ ಒಂದು ಹೇಳಿದೆ ನನ್ನ ತುಳು ಸಿನಿಮಾ ರಂಗ ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಷಿಯಲ್ ಇದೆ ಅದನ್ನ ಏನಾದ್ರೂ ಒಂದು ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತಹ ಒಂದ್ ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ ಸೊ ಆ ಪ್ರಯತ್ನದಲ್ಲಿ ಇದೀನಿ ಅಂಡ್ ಜೈ ಅನ್ನೋದ್ ಕೆಲವು ಆಕ್ಟರ್ಗಳು ಹೇಳ್ತಾರೆ ಏನು ಅಂತಂದ್ರೆ ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ ನಾವು ಶ್ರಮ ಪಟ್ರೆ ಸಾಕಾಗುತ್ತೆ ಎಲ್ಲಾನು ಅದರ ಜಾಗದಲ್ಲಿ ಬಂದು ಕೂರುತ್ತೆ ಅಂತ ಮುರಳಿ ಸರ್ ಕೂಡ ಆ ರೀತಿಯಲ್ಲೇ ನಮಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ ಅಂಡ್ ಈ ಸಿನಿಮಾ ನಾವು ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿತ್ತು ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು ಕನ್ನಡ ಆಡಿಯನ್ಸ್ಗೂ ತುಳು ಸಿನಿಮಾ ನೋಡುವಂತಹ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ಬ್ಯಾಕ್ ಕೊಡಬೇಕು ಅನ್ನೋ ಒಂದು ಆಸೆ ಇತ್ತು ಹಾರ್ಮೋನ್ ಸಣ್ಣದಾಗಿ ನಾವು ಶುರು ಮಾಡಿದ್ವಿ ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗಿ ಮಾಡಬೇಕು ಅಂತ ಅದು ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಅಂದ್ರೆ ಒಂದು ಅಪಾಯಿಂಟ್ಮೆಂಟ್ ಸಿಕ್ತು ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಸಿನಿಮಾ ಬಗ್ಗೆ ಮಾತಾಡ್ದಾಗ ಬರ್ತಾ ಇದೀನಿ ಅಂತ ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸ್ಕೊಟ್ರು ಅವ್ರಿಗೆ ನನ್ನ ಕತೆ ಹೇಳಿದಾಗ ಅಥವಾ ಅವ್ರಿಗೆ ಅವ್ರಿಗೆ ಐಡಿಯಾನೇ ಇರಲಿಲ್ಲ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ ಬಟ್ ಅದ್ ಕೇಳಿ ಅವ್ರಿಗೆ ಇಷ್ಟ ಆಗಿ ಇಲ್ಲ ನಾನು ಮಾಡ್ತೀನಿ ನಿಮಗೋಸ್ಕರ ಅಂತ ಒಂದು ವಿಷಯ ಒಂದೇ ಒಂದು ರೂಪಾಯಿ ಇಸ್ಕೊಳ್ಳೋದವ್ರು ಈ ಸಿನಿಮಾ ಮಾಡ್ಕೊಟ್ಟಿದ್ದಾರೆ ಅವರ ಮಾತೃ ಭಾಷೆ ಮೇಲೆ ಮಾತ್ರ ಇದೆ ಅದಕ್ಕೆ ನಾನು ಥ್ಯಾಂಕ್ ಯು ಹೇಳಬೇಕು ನಾನು ಇಡೀ ಕಂಡಕ್ಟ್ ನಾನು ಒಂದು ಥ್ಯಾಂಕ್ಸ್ ನನ್ನ ಪ್ರೊಡ್ಯೂಸರ್ಸ್ ಗಳಿಗೆ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ ಮುರುಳಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ ಅದೇ ರೀತಿ ಮಂಜುನಾಥ್ ಅತ್ತ ಅವರು ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ್ ಆಳ್ವ ಬಿಕಾಸ್ ನಾನು ಏನೇ ಪ್ಲಾನ್ ಮಾಡಿದ್ರು ಯಾರೂ ಬರೋಲ್ಲ ಅವ್ರೆಲ್ಲಿಗೂ ಬರಲ್ಲ ಬಟ್ ನನ್ನ ಬ್ಯಾಕ್ ಮಾಡ್ತಾರೆ ನಿನ್ಗೆ ಏನ್ ಬೇಕು ನಾನು ಕೊಡ್ತೀವಿ ನಾವು ಕೊಡ್ತೀವಿ ನೀನು ಮಾಡ್ತಾ ಹೋಗು ಅಂತ ಅವ್ರಿಗೆ ದೊಡ್ಡ ಥ್ಯಾಂಕ್ ಯು ನನ್ನ ಇಡೀ ಟೀಮ್ ಥ್ಯಾಂಕ್ ಯು ಹೀರೋಯಿನ್ ಅಂಡ್ ಲಾಯ್ಗೆ ಒಂದು ಥ್ಯಾಂಕ್ಸ್ ಹೇಳ್ಬೇಕು ಇವತ್ತು ಏನಕ್ಕೆ ಅಂತಂದ್ರೆ ಹತ್ತು ದಿನದಿಂದ ಕಾಟ ಕೊಡ್ತಾ ಇದ್ದೀನಿ ಟೀಸರ್ಗೆ ಮ್ಯೂಸಿಕ್ ಅದು ಹಿಂಗ್ ಬೇಕು ಹಂಗ್ ಬೇಕು ಮುರಳಿ ಸರ್ ಬರ್ತಿದಾರೆ ಇನ್ನೂ ಬೆಟರ್ ಆಗ್ಬೇಕು ಹಂಗೆ ಅಂತ ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯ್ತು ಇದು ಓಕೆ ನಮಗೆ ಅಂತ ಸಾರಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಇವಾಗ ನನ್ನ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಶ್ರಮ ನಾವು ಹಾಕಿದ್ದೀವಿ ಏನೋ ಒಂದು ಹ್ಯೂಜ್ ಆಗಿ ಮಾಡ್ಬೇಕು ಅನ್ನೋ ಕನಸಿನಿಂದ ಈ ಸಿನಿಮಾನ ಮಾಡಿದೀವಿ ಇದು ತುಳು ಸಿನಿಮಾ ಆದ್ರೆ ಕನ್ನಡದಲ್ಲೂ ಕೂಡ ಕನ್ನಡ ಸಿನಿಮಾ ತರಾನೇ ಬರುತ್ತೆ ಸೊ ಕನ್ನಡ ಸಿನಿಮಾ ತರಾನೇ ಅದೇ ಆರ್ಟಿಸ್ಟ್ ಗಳೇ ಡಬ್ ಮಾಡುವಂತಹ ಸಿನಿಮಾ ಸೊ ಸೇಮ್ ಡೇ ರಿಲೀಸ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ ಸೊ ಒಳ್ಳೊಳ್ಳೆ ಕೊಲಬ್ರೇಷನ್ಸ್ ಆಗ್ತಾ ಇದೆ ಅಂಡ್ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು ಅಂದ್ರೆ ನಮ್ಮ ಸಿನಿಮಾ ಎಲ್ರಿಗೂ ಗೊತ್ತಾಗ್ಲಿ ಅಂತ ಬಟ್ ನಾವೇ ಬಂದು ಮಾತಾಡೋದು ನಾವೆಲ್ಲರೂ ಹೊಸಬ್ರು ಅಷ್ಟೊಂದು ರೀಚ್ ಸಿಗೋಲ್ಲ ಬಟ್ ನೀವು ಒಂದರ ಹತ್ರ ಹನ್ನೊಂದು ಅಂತ ತಿಳ್ಕೊಬಾರದು ಅಂತ ನನ್ನ ಮುರಳಿ ಸರ್ ನಮಗೆ ನನ್ ಜಾಸ್ತಿ ಪರಿಚಯ ಅಲ್ಲ ಬೆಂಗಳೂರಲ್ಲಿ ಒಂದು ಈವೆಂಟ್ ಬಂದಿದ್ರು ಅವ್ರು ಹೇಳಿದ್ರು ಬಿಗ್ ಬಾಸ್ ಅಲ್ಲಿ ನಿನಗಿದೆ ಅಲ್ವಾ ನಮ್ಗೆ ಗೊತ್ತು ನಿಮ್ಮ ಬಗ್ಗೆ ಅಂತ ಹಂಗೆ ಮೊನ್ನೆ ಒಂದು ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಹಿಂಗೆ ಫೋನ್ ಮಾಡಿದೆ ಮುರಳಿ ಸರ್ ಒಂದು ಹೆಲ್ಪ್ ಆಗುತ್ತೆ ನೀವು ಬಂದ್ರೆ ಅಂತ ಅವ್ರು ನೆಕ್ಸ್ಟ್ ಕೇಳಿದೆ ಚಿನ್ನ ಯಾವ ಡೇಟ್ ಅಂತ ಹೇಳು ಅಂತ ಸೊ ವಿಸ್ ನೀವು ಬಂದಿದ್ದಕ್ಕೆ ಈ ಕಡೆ ಜಾಸ್ತಿ ಆಯಿತು ಇಲ್ಲ ಅಂದ್ರೆ ಇಷ್ಟು ಸೀರಿಯಸ್ ಆಗಿ ತಗೋತಾ ಇದ್ರೋ ಗೊತ್ತಿಲ್ಲ ನನಗೆ ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ ಎಲ್ರಿಗೂ ಥ್ಯಾಂಕ್ ಯು ಆ್ಯಂಡ್ ಮೀಡಿಯಾದವರು ನಾನು ಹತ್ತು ವರ್ಷ ಹಾಜೆ ಆಗಿದ್ದೆ ನಿಮ್ಗೆ ಏನಕ್ಕೆ ಅಷ್ಟು ಫ್ಲೋ ಕಳ್ಸಿದ್ದೆ ಅಂದ್ರೆ ನಾನು ಆಂಕರ್ ಆಗಿದ್ದೆ ತುಂಬಾ ವರ್ಷ ಈಗಲೂ ಆಗಿದ್ದೀನಿ ಸೊ ಅದಕ್ಕೆ ಸೊ ಎಲ್ಲ ನಮ್ಮ ಹಿರಿಯರು ಇದ್ದಾರೆ ಅಂಡ್ ಎಲ್ಲರಿಗೂ ಮೀಡಿಯಾದವರಿಗೆ ಥ್ಯಾಂಕ್ ಯು ನಿಮ್ಮ ಪ್ರೋತ್ಸಾಹ ಇರಲಿ ಇವಾಗ ಮಾತಾಡಿರೋದಲ್ಲ ಇವಾಗ ನಾನು ನಾವೇನ್ ಟೀಸರ್ ಲಾಂಚ್ ಮಾಡ್ತೀವಿ ಅದು ಏನಾದ್ರು ಮಾತಾಡಿದ್ರೆ ನಿಜವಾಗ್ಲೂ ಅದು ನನ್ನ ಮಾತು ಅಂತ ತಿಳ್ಕೊತೀನಿ ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊತೀನಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂಡ್ ಬ್ರೋ ನಿಮಗೂ ಥ್ಯಾಂಕ್ ಯು ಸೊ ಮಚ್ ಯಾಕೆ ಅಂಡ್ ನೆಕ್ಸ್ಟ್ ಹಂಗೆ ಓಡಾಡ್ತಾರೆ ಪರ ಚೆನ್ನಾಗಿತ್ತು ಅಂಡ್ ಜಾಸ್ತಿ ಕಾಯಿಸಲ್ಲ ಅಂಡ್ ನೆಕ್ಸ್ಟ್ ಇರೋದೇ ಮುರಳಿ ಸರ್ ಟೀಸರ್ ರಿಲೀಸ್ ಮಾಡೋದು ಹೌದು ಸುನಿಲ್ ಶೆಟ್ಟಿ ಅವ್ರ ಅಂದ್ರೆ ತುಂಬಾನು ಹೇಳಕ್ ಆಗಲ್ಲ ಬಟ್ ಈ ಕತೆ ಡೆಫಿನೆಟ್ಲಿ ಇಟ್ಸ್ ಅ ಪಾಲಿಟಿಕಲ್ ಡ್ರಾಮಾ ಟೀಸರ್ ನೋಡಿದ್ರು ಗೊತ್ತಾಗುತ್ತೆ ಈ ಕತೆ ಅವರು ಸುಮ್ನೆ ಬಂದ ಹೋಗ್ತಾ ಇಲ್ಲ ಕ್ಯಾಮ್ಯೂ ಮಾಡ್ತಾ ಇಲ್ಲ ಅವರು ಅವ್ರ ಒಂದು ಹದಿನಾರರಿಂದ ಹದಿನೆಂಟು ನಿಮಿಷ ಸಿನಿಮಾದಲ್ಲಿ ಇರ್ತಾರೆ ಕತೆ ಎಂಡ್ ಅಲ್ಲಿ ಒಂದು ಗೊಂದಲ ಬಂದಾಗ ಅದಕ್ಕೊಂದು ಪರಿಹಾರ ಕೊಡೋದೇ ಸುನಿಲ್ ಶೆಟ್ಟಿ ಅವ್ರ ಪಾತ್ರ ಖಂಡಿತ ಕರಾವಳಿ ಭಾಗದ ಒಂದು ಊರಿನ ಕಥೆ ಅಂತ ಹೇಳ್ತಾ ಇದೀವಿ ಸರ್ ಈಗಲೇ ಹೇಳೋದಿಲ್ಲ ಅವರು ಲಾಂಚ್ ಮಾಡಿದ್ಮೇಲೆ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು ಬಹಳ ಒಳ್ಳೆ ದಿನ ಯಾವ ಅಡಚಣೆಗಳು ಇರಲ್ಲ ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು ಟೀಸರ್ ಲಾಂಚ್ ಅನ್ನೋದು ತುಂಬ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರೆಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ ಈಗ ನಮ್ಮ ಜಗ್ಗಿ ಸುಮ್ಮನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ ಈಗ ನಾನು ಹೇಳೋದು ತ್ರೀ ಟೈಮ್ಸ್ ಐ ವಿಲ್ ಗಿವ್ ಯು ಆಪ್ಷನ್ ಎಷ್ಟು ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ ನೋಡ್ಬೋದು ಆಯ್ಕೆ ನಿಮ್ದು ಅಪ್ಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಮಾಧ್ಯಮದವರೆಗೆ ಬಿಕಾಸ್ ಇನ್ನೊಂದ್ ಕಡೆ ಹೋಗ್ಬೇಕು ಏನೋ ಅಲ್ಲ ನಮ್ ಹದ್ನೆ ತಿಳ್ಸಾ ಇರತ್ತ ನೀವತ್ತ ಸೊ ಜೈ ಅಂತ ನೀವು ಎಷ್ಟ್ರ ಮಟ್ಟಕ್ಕೆ ಹೇಳ್ತಿರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ ರೆಡಿನಾ ಸೌಂಡ್ ಸೌಂಡ್ ಮಾಡೋದಲ್ಲ ವಾಯಸ್ ಅನ್ನು ಮಾಡಬೇಕು ಫಸ್ಟ್ ಟೈಮ್ ಜೈ ಸಖತ್ ಆಗಿದೆಯಪ್ಪ ಟೀಸರ್ ನಿಜವಾಗ ಬಮ್ಮ ಪ್ ಅದಕ್ಕೆ ಜಾಸ್ತಿ ಮಾತಾಡದಿರೋರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ರೂಪೇಶ್ ಶೆಟ್ಟಿ ಅವರು ಆಸ್ ಅಟರ್ ಆಕ್ಟರ್ ಮೊದಲಿಗೆ ಪಿಟ್ ಬೈ ಪಿಟ್ ಬರ್ತೀನಿ ಇವರ ವೆರಿ ಹ್ಯಾಂಡ್ಸಮ್ ಬಾಯ್ ರೂಪೇಶ್ ನೀವು ತುಂಬಾ ಗುಡ್ ಲುಕಿಂಗ್ ಮನುಷ್ಯ ನಿಮ್ಮಲ್ಲಿ ಬಹಳ ಒಳ್ಳೆ ಕಳೆ ಇದೆ ನಾನ್ ನಿಮ್ಮನ್ನ ಬಿಗ್ ಬಾಸ್ನ ನೋಡ್ತಾ ಇದ್ದೀನಿ ಆವಾಗಲೂ ನಾನು ಮನೇಲೆಲ್ಲ ಮಾತಾಡ್ಬೇಕು ನನ್ನ ಹೆಂಡತಿಗೆಲ್ಲ ಹೇಳೋಬೇ ನೋಡು ಹುಡುಗ ಬೆಳಿತಾರೆ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ದೆ ಬಟ್ ಇವತ್ತು ಅದು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ ನನಗೆ ಬಹಳ ಖುಷಿ ಆಗ್ತಾ ಇದೆ ನಿಮಗೆ ನಿಮ್ಮ ಭಾಷೆ ಬಗ್ಗೆ ಒಂದು ತುಳು ಭಾಷೆ ಬಗ್ಗೆ ಇರೋ ಗೌರವ ನಂತರ ಕನ್ನಡದಲ್ಲೂ ನಾನು ಬೆಳಿಬೇಕು ಅನ್ನೋ ಒಂದು ಹಠ ಹಾಗೂ ಆಸೆ ಇದಿಲ್ಲ ನನಗೆ ಬಹಳ ಇಷ್ಟವಾಯ್ತು ಆಮೇಲೆ ಇವತ್ತು ಬ್ಯಾರಿಯರ್ಸ್ ಇಲ್ಲ ತುಳು ಕನ್ನಡ ಅಂತಲ್ಲ ಒಳ್ಳೆ ಸಿನಿಮಾ ಅಂದ್ರೆ ಇವತ್ತು ಮೊನ್ನೆ ಸೂ ಫ್ರಮ್ ಸೋ ಓಡ್ದಂಗೆ ಆಲ್ರೆಡಿ ಫಿಫ್ಟಿ ಹಂಡ್ರೆಡ್ ಕ್ರೋಸ್ ತಕ್ಷ ಆಗ್ತಾ ಇದೆ ಅದು ಸೊ ಅದಕ್ಕೆ ನಾವು ಹೆಮ್ಮೆ ಪಡಬೇಕು ಇವತ್ತು ಕನ್ನಡ ಇಂಡಸ್ಟ್ರಿಯಿಂದ ಹೊಸ ಹೊಸ ಟ್ಯಾಲೆಂಟ್ಸ್ ಬರ್ತಾ ಆದರೆ ನನಗಂತೂ ತುಂಬಾ ತುಂಬಾ ಖುಷಿ ಆಯಿತು ಆ್ಯಂಡ್ ಅದು ಬೈತಿ ನಿಮಗೂ ಒಳ್ಳೇದಾಗ್ಲಮ್ಮ ಅಂಡ್ ಒಂದ್ ದೇವ್ರು ಏನಾರ ಕೊಡಬೇಕು ಅಂದಾಗ ಕಿತ್ಕೊಂಡಿರ್ತಾನಂತೆ ನಿಮಗಿದು ಸಿಗೋ ಟೈಮು ಸಿಗ್ತಾ ಇದೆ ಜಸ್ಟ್ ಮೈ ಗಾಲ್ ಪ್ಲಸ್ ಯು ಫಾರ್ ದ್ಯಾಟ್ ಆ್ಯಂಡ್ ನಿಮಗೂ ಯು ಆರ್ ಮ್ಯೂಸಿಕ್ ಡೈರೆಕ್ಟರ್ ತಿಂದೂಸಿಕ್ನಂತೂ ಸಾಕಾತ್ ಬಹಳ ಖುಷಿ ಆಯಿತು ರ್ಯಾಪರ್ಸ್ ನೀವು ಅಷ್ಟೇ ಕಣಪ್ಪ ನೋಡಿ ಇನ್ನು ನಿಂತ್ಕಂಡು ಮಾತಾಡಬೇಕು ಅಂತ ಇವ್ರು ಹೇಳೋದು ಬಟ್ ನಾ ರಾಪರ್ ರ್ಯಾಪರ್ ಕ್ಯಾರೆಕ್ಟರ್ ಮಾಡ್ದೆ ಗೊತ್ತಾಗುತ್ತೆ ನನಗೂ ಬಟ್ ಅಲ್ಟಿಮೇಟ್ ತುಂಬ ಚೆನ್ನಾಗಿ ಹಾಡಿದ್ರಿ ಜಸ್ಟ್ ಒನ್ ಡೌಟ್ ನಿಮ್ಮ ಸಾಂಗಲ್ಲಿ ಅದಕ್ಕಿಂತ ನಿಧಾನಕ್ಕೆ ಹಾಡೋಕ್ಕಾಗಲ್ಲ ಯಾಕೆ ಅನಿಸ್ತು ಕಣಪ್ಪ ನಿಮ್ಮನ್ನ ಕೇಳ ಅದು ಕ್ಯಾಪ್ಚರ್ ಮಾಡಕ್ಕೆ ಈಸಿ ಆಗುತ್ತೆ ಒಳ್ಳೇದಾಗ್ಲಿ ನಿಮ್ಮ ಎಂಟರ್ ಟೀಮ್ ಒಳ್ಳೆದಾಗ್ಲಿ ನೀವೂನು ಒಂದ್ ಐವತ್ತು ನೂರ್ ಗಡಿ ಮುಟ್ಟಿ ಅಂತ ಹೇಳ್ತಾ ನಿಮಗೆ ಆಲ್ ದ ಬೆಸ್ಟ್ ವಿಶಸ್ ತಿಳಿಸ್ತಾ ಒಳ್ಳೆ ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ರ ಸುನೀಲ್ ಅಣ್ಣ ಇರೋದಂತೂ ಈ ಪಿಕ್ಚರ್ ಅಲ್ಲಿ ನನಗೂ ಒಂದು ಬಹಳ ಖುಷಿ ಆಯ್ತು ಸಿಗ್ಲಿ ಸುನಿಲ್ ಅನ್ನತ್ರ ಮಾತಾಡ್ತೀನಿ ಏನ್ ಕರ್ಕೊಂಡ್ ಲವ್ ಟು ಈಚ್ ಅಂಡ್ ಎವ್ರಿ ಒನ್ ನಮ್ಮ ಮಾಧ್ಯಮದವರು ಪ್ರೆಸ್ನವರು ಡಿಜಿಟಲ್ ಮೀಡಿಯಾ ಯಾರು ಇದಿರೋ ಇನ್ನು ನಿಮ್ಮ ಶಕ್ತಿ ಕೌಂಟ್ ಆಗುತ್ತೆ ಮೋಕ್ಷಿ ಮನು ಜಗ್ಗಿ ಅಂಡ್ ಟೀಮ್ ಎಲ್ಲ ನೋಡ್ಕೊಳ್ಳಿ ಒಳ್ಳೇದಾಗ್ಲಿ ಅಂಕಲ್ ಸರಿಯಾಗಿ ನೋಡ್ತಾ ಇದ್ರೆ ಅಂಕಲು ಅಂಕಲ್ ಆಶೀರ್ವಾದ ಸಿಗುತ್ತೆ ನಿಮಗೆ ಎಲ್ಲರೂ ಒಳ್ಳೇದಾಗ್ಲಿ ಆಲ್ ದ ಬರಿ ಬೆಸ್ಟ್ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಗಣಪತಿ ಬಪ್ಪಾ ಗಣಪತಿ ಬಪ್ಪಾ ಹೋರಿಯಾ ಗಣಪತಿ ಬಪ್ಪಾ ಹೋರಿಯಾ ಜೈ ಗಣೇಶ ಥ್ಯಾಂಕ್ ಯು ಸೋ ಮಚ್ ஆல் ದಿ ಬೆಸ್ಟ್ ಇಲ್ಲ ಇನ್ಸನ್ಸ್ ಆಗಿಲ್ಲ ಇನ್ ಆಗಬೇಕು ಇಲ್ಲ ಹೇಣ್ಣಿದಾ ಓಕೆ ಅಲ್ಲ ಚಂಗು ಸಿನಿಮಾದಲ್ಲಿ ಎರಡು ಇದೆ ಸರ್ ಟೋಟಲ್ ಪ್ರಮೋಷನಲ್ ಸೇರಿ ಮೂರು ಸಾಂಗ್ ಇದೆ ಯಾ ರಿಲೀಸ್ ನಂಬರ್ 14ಕ್ಕೆ ಸರ್ यस ಥ್ಯಾಂಕ್ ಯು ಥ್ಯಾಂಕ್ ಯು ಆಲ್ಬಾ